ನಮಸ್ತೆ, ನಿಮ್ಮ ಜಾತಕ ನೋಡಿಕೊಳ್ಳಿ. ಲಗ್ನ ಇರುವ ಮನೆ ಅಂದರೆ ಮೊದಲ ಭಾವದಿಂದ ಈ ಫಲಗಳು, ಅಥವಾ ನಿಮ್ಮ ಹುಟ್ಟಿದ ಡೇಟ್ ಒಂದನೇ ತಾರೀಕು ಅಥವಾ ಎರಡನೇ ತಾರೀಕು, ಒಂಬತ್ತು ಅಥವಾ ಐದನೇ ತಾರೀಕಾಗಿದ್ದರೆ ಈ ಗುಣಗಳು ಬರುತ್ತದೆ. ಲಗ್ನ ಇರುವ ಮನೆ, ಆ ಮನೆಯಲ್ಲಿರುವ ಗ್ರಹ, ಆ ಮನೆಯ ಅಧಿಪತಿ ಮತ್ತು ಆತನ ಮೇಲೆ ಇರುವ ಗ್ರಹಗಳ ದೃಷ್ಟಿ. ಅಂದರೆ ಉದಾಹರಣೆ, ಗುರು ಲಗ್ನ ಒಂದನೇ ಮನೆಯಲ್ಲಿದ್ದಾಗ ಐದು ಮೂರು ಒಂಬತ್ತಕ್ಕೆ ಮನೆಯ ಮೇಲೆ ದೃಷ್ಟಿ ಹಾಕುತ್ತಾನೆ, ಅದರ ಮೇಲೆ ಫಲಗಳು ನೋಡಬಹುದು. ರವಿ ಇದ್ದರೆ ಒಂದನೇ ಮನೆಯಲ್ಲಿ, ಅಂದರೆ ಲಗ್ನದಲ್ಲಿ ರವಿ ಇದ್ದರೆ ಅವರಿಗೆ ಪಿತ್ತ ಪ್ರಕೃತಿ ಇರುತ್ತದೆ. ಒಳ್ಳೆಯ ಕೆಲಸಗಾರರು, ಒಳ್ಳೆಯ ಕೆಲಸ ಮಾಡ್ತಾರೆ. ರಾಜಕೀಯಕ್ಕೆ ಹೋದರೆ ತುಂಬ ಪ್ರಬಲರು ಆಗುತ್ತಾರೆ. ಉತ್ತಮ ಬುದ್ಧಿಶಕ್ತಿ ಇರುತ್ತದೆ. ಸಾಹಸಿಗಳು, ಗಟ್ಟಿ ನಿರ್ಧಾರ, ಉತ್ತಮ ವ್ಯಕ್ತಿತ್ವ ಒಂದನೇ ತಾರೀಕು ಹುಟ್ಟಿದವ್ರಿಗೂ ಆಗುತ್ತದೆ. ಮಾನವೀಯ ಅನುಕಂಪ ಇರುತ್ತದೆ ಇವರಿಗೆ. ಅಂದರೆ ತುಲಾ ಲಗ್ನವಾಗಿದ್ದರೆ ನೀಚವಾಗಿರುತ್ತದೆ, ಹಾಗಾಗಿ ಅದು ಸ್ವಲ್ಪ ಫಲ ಸಿಗುವುದಿಲ್ಲ. ಶನಿ ಸಂಬಂಧವೂ ಒಳ್ಳೆಯದಲ್ಲ, ಅದು ಶತ್ರು. ಎರಡನೇ ತಾರೀಕು ಹುಟ್ಟಿದರೆ ಅಥವಾ ಚಂದ್ರ ಲಗ್ನದಲ್ಲಿ ಇದ್ದರೆ ಅವರಿಗೆ ಸ್ವಲ್ಪ ವಿಚಿತ್ರವಾದ ವರ್ತನೆ, ಸಂಕೋಚ ಪ್ರವೃತ್ತಿ ಇರುತ್ತದೆ. ತಾನು ಹೇಳಿದ್ದೇ ನಡೆಯಬೇಕು ಎಂದು, ಪ್ರೇಮ, ಪ್ರೀತಿ, ತಿರುಗಾಟ, ಸದಾ ನಗುತ್ತಿರ್ತಾರೆ. ಟ್ರಾವೆಲ್ ಇಷ್ಟ, ಸೋಮಾರಿತನವೂ ಇರುತ್ತದೆ, ಕನಸು ಕಾಣುವ ಗುಣ ಇರುತ್ತದೆ. ಸ್ವಲ್ಪ ಫಿಕ್ಕಲ್ ಮೈಂಡು, ಚೇಂಜ್ ಆಗ್ತಲೇ ಇರ್ತಾರೆ. ಕುಜ ಅಂದರೆ ಒಂಬತ್ತನೇ ತಾರೀಕು ನೀವು ಹುಟ್ಟಿದರೆ ಅಥವಾ ಲಗ್ನದಲ್ಲಿ ಒಂಬತ್ತು ಕುಜ ಇದ್ದರೆ ದೇಹದಲ್ಲಿ ಇವರಿಗೆ ಸಾಕಷ್ಟು ಗಾಯ ಹೊಂದಿರ್ತಾರೆ. ಅಂದರೆ ಏಳೋದು, ಬೀಳೋದು, ಪೆಟ್ಟು ಮಾಡ್ಕೊಳ್ಳೋದು, ಉಷ್ಣ ಪ್ರಕೃತಿ, ಕೆಂಪು ಬಣ್ಣ ಇರ್ತಾರೆ. ಸ್ವಲ್ಪ ಬಾಲ್ಯದಲ್ಲಿ ತಂದೆಗೆ ಅಪಾಯ ಇರ್ತದೆ, ಸ್ವಲ್ಪ ಕೆಟ್ಟ ಕೆಲಸಗಳನ್ನು ಮಾಡ್ತಾರೆ. ಕರೇಜು, ಕ್ವಿಕ್ನೆಸ್ ಇರುತ್ತೆ, ಫೈಟರ್ ಆಗಿರ್ತಾರೆ. ಅಂದರೆ ಫ್ರೆಂಡ್ಸ್ಗಳಿಗೆ ತುಂಬ ಹೆಲ್ಪ್ ಮಾಡ್ತಾರೆ. ಇವರಿಗೆ ಮಕ್ಕಳು, ಪ್ರಾಣಿಗಳು ಅಂದರೆ ತುಂಬ ಇಷ್ಟ. ಐದನೇ ತಾರೀಕು ಹುಟ್ಟಿದರೆ ಅಥವಾ ಬುಧ ಲಗ್ನದಲ್ಲಿದ್ದರೆ ಅದು ದಿಗ್ಬಲ, ಅಂದರೆ ಮೊದಲನೇ ಮನೆ ಮನೆ ತುಂಬ ಪ್ರಬಲವಾಗಿರ್ತದೆ. ಚೆನ್ನಾಗಿ ಓದಿರುತ್ತಾರೆ, ಸಂತೋಷದಿಂದ ಕೆಲಸ ಮಾಡ್ತಾರೆ. ದೊಡ್ಡ ಚಿಂತಕರು, ಗೌರವನೂ ಪಡೆಯುತ್ತಾರೆ. ಆದರೆ ಜಗಳ ಮಾಡಿಕೊಳ್ಳುವ ಬುದ್ಧಿ ಇರುತ್ತದೆ. ಸಮಯಕ್ಕೆ ತಕ್ಕಂತೆ ಸುಳ್ಳು ಹೇಳುತ್ತಾರೆ. ವ್ಯಾಪಾರ, ಜ್ಯೋತಿಷದಲ್ಲೂ ಆಸಕ್ತಿ ಇರುತ್ತದೆ. ಪ್ರೇಮ, ಪ್ರೀತಿ ಉಂಟು. ಮಿಥುನ ಅಥವಾ ಕನ್ಯಾ ಲಗ್ನವಾಗಿ ಅಲ್ಲಿ ಬುಧ ಇದ್ದರೆ ಅದ್ಭುತವಾದ ಫಲ ಪಡೆಯುತ್ತಾರೆ. ಬೇರೆಯವರಿಂದ ಕೆಲಸ ತಗೊಳ್ಳೋದು ಇವರಿಗೆ ಗೊತ್ತಿರುತ್ತದೆ. ಫ್ಯಾಮಿಲಿ ಲೈಫ್ ತುಂಬ ಇಷ್ಟಪಡ್ತಾರೆ.